ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈಗ ನಾನು ತಿಳಿಸುತ್ತಿರುವ ಮುಖ್ಯವಾದ ವಿಷಯ ಹಲವು ವಿಧದ ಯಶಸ್ಸನ್ನು ನಿಮಗೆ ತಂದುಕೊಡುತ್ತೆ. ಹಲವು ವಿಷಯಗಳಿಗೆ ಸಾಧಾರಣವಾದ ಚಿಕ್ಕ ವಿಷಯದಿಂದ ಆರಂಭಿಸಿ ದೊಡ್ಡ ದೊಡ್ಡ ವಿಷಯಗಳು ಸಹ ಇದು ಯಶಸ್ಸನ್ನು ತಂದುಕೊಡುತ್ತೆ. ಇದನ್ನು ನಾವು ಯಾವ ರೀತಿ ಪಾಲಿಸಬೇಕು ಅನ್ನೋದನ್ನು ನಾನು ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಒಂದು ಮ್ಯಾಜಿಕ್ ಸಂಖ್ಯೆ ಅಂತಲೇ ಹೇಳ್ಬೋದು. ಈ ಮ್ಯಾಜಿಕ್ ನಂಬರ್ ಹಿಂದೆ ಇರುವ ವಿಷಯ ಏನು ಅಂದರೆ, ಪುಲಿಪಾಣಿ ಅನ್ನುವ ಋಷಿ ಮುನಿಗಳು ಪಳನಿ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿ ಅವರನ್ನು ನೋಡಬೇಕು ಅಂತ ಪ್ರಾರ್ಥಿಸಿದ್ದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯು ರಾಜನ ಅಲಂಕಾರದಲ್ಲಿ ದರ್ಶನವನ್ನು ನೀಡ್ತಾರೆ. ಈ ರಾಜ ಅಲಂಕಾರದಲ್ಲಿ ದರ್ಶನ ಕೊಟ್ಟ ಸ್ವಾಮಿ ಈ ರಾಜನ ಅಲಂಕಾರದಲ್ಲಿ ಈ ಸಂಖ್ಯೆಗಳನ್ನು ತನ್ನ ವೇಲಿನಿಂದ ಬರೆದುಕೊಟ್ಟ ಸಂಖ್ಯೆ ಅಂತ ಹೇಳಲಾಗುತ್ತೆ. ಇದನ್ನು ಪುಲಿಪಾಣಿ ಋಷಿಗೆ ಸುಬ್ರಹ್ಮಣ್ಯ ಸ್ವಾಮಿಯು ಕೊಟ್ಟಿದ್ದಾಗ್ಯೂ ಇದರಿಂದ ಅವರು ಹಲವರ ರೋಗಗಳನ್ನು ಗುಣಪಡಿಸಿದ್ದಾಗಿಯೂ ಹೇಳಲಾಗುತ್ತೆ. ಇದನ್ನು ಒಂದು ಯಂತ್ರದ ರೀತಿಯಲ್ಲಿ ತಯಾರಿಸಿ ಶಾಸ್ತ್ರಬದ್ಧವಾಗಿ ಎಲ್ಲ ರೀತಿಯ ಪೂಜೆಗಳನ್ನು ಸಲ್ಲಿಸಿ ಹಲವರಿಗೆ ರೋಗಗಳನ್ನು ಗುಣಪಡಿಸಲಾಗಿದೆ, ರೋಗ ರುಜಿನಗಳನ್ನು ಸರಿ ಮಾಡಲಾಗಿದೆ ಮತ್ತು ಸರಿಪಡಿಸಲಾಗದಂತಹ ಸಮಸ್ಯೆಗಳನ್ನು ಸಹ ಸರಿಪಡಿಸಲಾಗಿದೆ ಎಂದು ಹೇಳಲಾಗಿದೆ. ಈ ರೀತಿ ಹಲವು ವಿಷಯಗಳನ್ನು ಸಹ ಇಂದ ನಡೆದಿದೆ ಅಂತ ಹೇಳಲಾಗಿದೆ. ಅಂತಹ ಪುಲಿಪಾಣಿ ಋಷಿಮುನಿಗಳು ಕೊಟ್ಟ ಈ ಸಂಖ್ಯೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಕೈಯಿಂದ ಕೊಟ್ಟ ಋಷಿಮುನಿಗೆ ಕೊಟ್ಟ ಈ ಸಂಖ್ಯೆಯು ನಾವು ಹೇಗೆ ಪೂಜೆ ಮಾಡಬಹುದು, ನಮ್ಮ ಮನೆಯಲ್ಲಿ ಇಟ್ಟು ಹೇಗೆ ಪೂಜೆ ಮಾಡಬಹುದು, ಇದಕ್ಕೆ ಏನಾದರೂ ನಿರ್ಬಂಧಗಳು ಇದೆಯೇ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದನ್ನು ನಾನು ಡಿಸ್ಪ್ಲೇನಲ್ಲಿ ತೋರಿಸ್ತೀನಿ. ಅದಕ್ಕೆ ಮುಂಚೆ ಖಂಡಿತವಾಗಿಯೂ ನಾನು ಹೇಳುವ ಈ ವಿಧಿ ವಿಧಾನಗಳನ್ನು ನೀವು ಪಾಲಿಸಲೇಬೇಕು. ಸ್ನಾನ ಮಾಡಿ ಶುದ್ಧಬದ್ಧವಾಗಿ ಮಾಡಬೇಕು. ಪೀರಿಯಡ್ಸ್ ಟೈಮ್ನಲ್ಲಿ ಮಾಡಬಾರ್ದು, ಮಾಂಸಾಹಾರನ ಸೇವನೆ ಮಾಡಬಾರ್ದು. ಇದನ್ನು ಮಾಡುವ ಮುಂಚೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮನಸಾರ ನೆನೆದು ಪ್ರಾರ್ಥಿಸಿ ನೀವು ಮಾಡಬೇಕಾಗುತ್ತೆ. ಇದು ಯಾರ ಕೈಯಲ್ಲಿ ಇರುತ್ತೋ ಅವರಿಗೆ ರಾಜಯೋಗ ನಿಶ್ಚಿತ ಅಂತಲೇ ಹೇಳಲಾಗುತ್ತೆ. ಮತ್ತು ಇದು ಯಾರ ಕೈಯಲ್ಲಿ ಇರುತ್ತೋ ಅವರಿಗೆ ಯಾವ ರೋಗ ರುಜಿನಗಳು ಇಲ್ಲದೆ ಆರೋಗ್ಯವಾಗಿ ಇರ್ತಾರೆ ಅಂತಲೂ ಹೇಳಲಾಗುತ್ತೆ. ಮತ್ತು ಇದು ಯಾರ ಕೈಯಲ್ಲಿ ಇರುತ್ತೋ ಅವರ ಜೊತೆ ಸಾಕ್ಷಾತ್ ಸುಬ್ರಹ್ಮಣ್ಯ ಸ್ವಾಮಿನೇ ಇರ್ತಾರೆ ಅಂತಲೂ ಹೇಳಲಾಗುತ್ತೆ. ಇದನ್ನು ನಾವು ಒಂದು ಪ್ರೊಸೀಜರ್ ಆಗಿ ಅಂದರೆ ಭಯ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು ಅಂತಲೂ ಹೇಳಲಾಗಿದೆ.
ಈ ಸಂಖ್ಯೆಯ ಈ ವಿಡಿಯೋ ನೀವು ನೋಡಿದ ತಕ್ಷಣ ಅಂದರೆ ಈ ಸಂಖ್ಯೆಯನ್ನು ನೀವು ನೋಟ್ ಮಾಡಿಕೊಂಡು 48 ದಿನಗಳ ಕಾಲ ಪ್ರತಿದಿನ ಸ್ನಾನ ಮಾಡಿ ಧೂಪ ದೀಪ ಕರ್ಪೂರದ ಆರತಿ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಮತ್ತು ಇದರ ಜೊತೆಗೆ ಓಂ ನಮೋ ಸುಬ್ರಹ್ಮಣ್ಯಾಯ ನಮಃ ಅನ್ನುವ ಈ ಮಂತ್ರವನ್ನು ಪ್ರತಿದಿನ 108 ಸಾರಿ ಇದನ್ನು ಹೇಳ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಒಂದು ಕಾಗದದಲ್ಲಿ ಬರೆದಿಟ್ರೇ ಸಾಕು, ತಗಡಿನಲ್ಲಿ ಬರೆದು ಇಡಬೇಕನ್ನುವ ಅವಶ್ಯಕತೆ ಇಲ್ಲ. ಬೇಕಾದರೆ ನೀವು ತಗಡಿನಲ್ಲಿ ಬರೆದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ, ಅಥವಾ ಒಂದು ಕಾಗದದಲ್ಲಿ ಬರೆದು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬಹುದು. ಆದರೆ 48 ದಿನ ಕಾಲ ಮಿಸ್ ಮಾಡದೆ ಪೂಜೆಯನ್ನು ಮಾಡಬೇಕು. ಮಧ್ಯದಲ್ಲಿ ನೀವೇನಾದರೂ ಪೀರಿಯಡ್ಸ್ ಆದರೆ ನಿಮ್ಮ ಮನೆಯಲ್ಲಿ ಯಾರ ಹತ್ರ ಆದರೂ ನೀವು ಈ ಪೂಜೆನ ಕಂಟಿನ್ಯೂ ಮಾಡಬೇಕು. ಇದು ಸ್ಟಾಪ್ ಮಾಡೋ ಹಾಗಿಲ್ಲ. ಯಾರಾದರೂ ಒಬ್ಬರ ಕೈಯಲ್ಲಿ ನೀವು ಕಂಟಿನ್ಯೂ 48 ದಿವಸ ಮಾಡೇ ಮಾಡಬೇಕಾಗುತ್ತೆ. ಒಂದೊಂದು ಪೂಜೆಗೆ ತುಂಬಾ ಸ್ಟ್ರಿಕ್ಟಾಗಿ ವಿಧಿ ವಿಧಾನವಾಗಿ ನಾವು ಫಾಲೋ ಮಾಡಬೇಕಾಗುತ್ತೆ. ಆಗ ಮಾತ್ರ ನಮಗೆ ಅದರ ಪವರು ನೋಡೋಕ್ಕಾಗುತ್ತೆ. ಹಾಗಾದರೆ ಈ ಸಂಖ್ಯೆ ನಿಮ್ಮ ಕೈಗೆ ಸಿಕ್ಕಾಗಿನಿಂದ 48 ದಿನದವರೆಗೆ ಪೂಜೆ ಮಾಡಿ. ಆದರೆ ಒಂದು ದಿನನೂ ಮಿಸ್ ಮಾಡದೆ ಮಾಡಬೇಕು. ಇದನ್ನು ನೀವು ಸ್ಟಾರ್ಟ್ ಮಾಡಿದ ದಿನದಿಂದನೇ ಒಂದು ಬದಲಾವಣೆ ಅನ್ನೋದನ್ನು ನೀವು ಖಂಡಿತ ನೋಡ್ತೀರಾ. ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂದರೆ, ಈ ಸಂಖ್ಯೆಯನ್ನು ಪೂಜಿಸಿ ತುಂಬ ವಿಷಯಗಳು ನಡೆದಿದೆ ಅಂತಲೇ ಹೇಳಲಾಗಿದೆ. ರೋಗಿಗಳಿಗಂತೂ ಇದು ಒಂದು ಅಮೃತ ಅಂತಲೇ ಹೇಳ್ಬೋದು. ಮತ್ತು ತೀರದ ಕಷ್ಟಗಳಿಗೆ ಒಂದು ಸೊಲ್ಯೂಷನ್ ಬೇಕು ಅನ್ನೋರಿಗೂ ಸಹ ಈ ಸಂಖ್ಯೆಯಿಂದ ಸಹಾಯ ಆಗಿದೆ ಅಂತಲೇ ಹೇಳಲಾಗಿದೆ. ಈ ಸಂಖ್ಯೆಯನ್ನು ಪೂಜೆ ಮಾಡಿ ಹೋದವರು ಅಥವಾ ಕೈಯಲ್ಲಿ ಹಿಡಿದು ಹೋದವರು ಅವರಿಗೆ ಸಕ್ಸಸ್ ಅನ್ನೋದು ತಂದು ಕೊಟ್ಟಿದೆ ಅಂತಲೇ ಹೇಳಲಾಗಿದೆ. ಈ ಸಂಖ್ಯೆಯನ್ನು ಹಲವು ದೇಶಗಳಲ್ಲಿ ತುಂಬಾ ಸೀಕ್ರೆಟಾಗಿ ಇಟ್ಟಿದ್ದಾರೆ, ಇದನ್ನು ಫಾಲೋ ಮಾಡ್ತಾ ಇದ್ದಾರೆ ಅಂತಲೂ ಹೇಳಲಾಗಿದೆ. ತುಂಬ ಜನರ ಜೀವನದಲ್ಲಿ ಒಂದು ಸೀಕ್ರೆಟ್ ಇರುತ್ತೆ. ಈ ರೀತಿಯಾಗಿ ಯಾರೂ ಅದನ್ನು ಹೇಳ್ಕೊಳ್ಳಲ್ಲ ಅಷ್ಟೇ. ಈ ರೀತಿ ತಿಳಿದಾಗ ಅದನ್ನು ನೀವು ಉಪಯೋಗಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಹಾಗಾದರೆ ವಿಧಾನವನ್ನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಒಂದು ಬಿಳಿಯ ಬಣ್ಣದ ಪೇಪರನ್ನು ತಗೊಳ್ಳಿ ಮತ್ತು ಒಂದು ಕೆಂಪು ಬಣ್ಣದ ಪೆನ್ನನ್ನು ತಗೊಳ್ಳಿ. ಇದಕ್ಕೆ ಕೆಂಪು ಬಣ್ಣದ್ದೇ ಯೂಸ್ ಮಾಡಬೇಕಾಗುತ್ತೆ. ಅದು ಮಾರ್ಕರ್ ಆಗಿರ್ಬೋದು, ಸ್ಕೆಚ್ ಪೆನ್ ಆಗಿರ್ಬೋದು, ಅಥವಾ ನಾರ್ಮಲ್ ಬಾಲ್ ಪೆನ್ ಆದರೂ ಆಗಿರ್ಬೋದು. ಮೊತ್ತದಲ್ಲಿ ಕೆಂಪು ಬಣ್ಣದ ಪೆನ್ ಇರಬೇಕಾಗುತ್ತೆ. ಇದರಲ್ಲಿ ನಾನು 3 ಪ್ರೊಸೀಜರ್ ಆಗಿ ತೋರಿಸಿದ್ದೀನಿ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಅಂತ. ಮೊದಲಿಗೆ ನಾನು ಹೀಗೆ ಬರೆದು ತೋರಿಸಿದ್ದೀನಿ ನೋಡಿ. ಮೊದಲ ಸ್ಟೆಪ್ಪು ನೋಡಿ, ನಾನು ಹೇಗೆ ನಿಮಗೆ ಬರೆದು ತೋರಿಸಿದ್ದೀನೋ ಹಾಗೆ ಬರೀರಿ. ಎರಡನೇ ಸ್ಟೆಪ್ಪನ್ನು ಸಹ ಬರೆದು ತೋರಿಸಿದ್ದೀನಿ ನೋಡಿ. ಮೂರನೇ ಸ್ಟೆಪ್ಪಲ್ಲಿ ನಂಬರ್ಗಳನ್ನು ನಾನು ಬರೆದು ತೋರಿಸಿದ್ದೀನಿ ನೋಡಿ. ಇದೇ ರೀತಿಯಾಗಿ ನೀವು ಆ ನಂಬರ್ಗಳನ್ನು ಆ ಬಾಕ್ಸ್ನಲ್ಲಿ ನೀವು ಬರ್ಕೊಳ್ಬೇಕಾಗುತ್ತೆ. ಇದೇ ನೋಡಿ ಆ ಶಕ್ತಿಶಾಲಿ ಸಂಖ್ಯೆಗಳು.
ಹೀಗೆ ನೋಡಿ, ಇದನ್ನು ಬರೆದು ಒಂದು ಬಿಳಿಯ ಪೇಪರ್ನಲ್ಲಿ ಈ ರೀತಿ ಬರ್ಕೊಂಡು ಅದನ್ನು ಒಂದು ರೊಟ್ಟು ಇರುತ್ತಲ್ಲ, ಆ ರೊಟ್ಟಿನಲ್ಲಿ ಹಿಂದೆ ಮೆತ್ತಿಸಿದಾಗ ನಿಮಗೆ ಅದು ಸ್ಟ್ರೈಟಾಗಿ ನಿಮಗೆ ಒಂದು ಕಾರ್ಡ್ ರೀತಿಯೇ ಸಿಗುತ್ತೆ. ಆ ರೀತಿ ಮಾಡಿಕೊಂಡು ಇದನ್ನು ನೀವು ದೇವರ ಮನೆಯಲ್ಲಿ ಇಟ್ಟು ಪೂಜಿಸಬೇಕಾಗುತ್ತೆ. ಮತ್ತು ಇದನ್ನು ನೀವು ಒಂದು ಚಿಕ್ಕ ಚೀಟಿಯಲ್ಲೂ ಸಹ ಬರೆದು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ನಂತರ ನೀವು ಅದನ್ನು ಸಹ ನಿಮ್ಮ ಹತ್ತಿರ ಇಟ್ಕೊಳ್ಬಹುದು. ಇದನ್ನು ಆಗಾಗ ನೀವು 48 ದಿವಸಗಳ ಕಾಲ ಆಗಾಗ ಮಾಡಬೇಕು ಅನ್ನುವ ಅವಶ್ಯಕತೆ ಇಲ್ಲ. ಒಂದು ಸಾರಿ ಮಾಡಿದ್ರೆ ಸಾಕು ಈ ಪೂಜೆನ. ಈ ಪೂಜೆ ಮಾಡಿ ಮುಗಿಸಿದ ನಂತರ ನಿಮಗೆ ಯಾವಾಗ ಏನೇ ಅವಶ್ಯಕತೆ ಇದ್ದರೂ ಸಹ ಆಗ ನೀವು ಏನು ಮಾಡಬೇಕಂದ್ರೆ, ಇದನ್ನು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ನೀವು ಹಾಗೆ ಇಟ್ಟು ಪೂಜೆ ಮಾಡ್ಕೊಳ್ತೀನಿ ಅನ್ನೋದಾದರೂ ಏನೂ ತೊಂದರೆ ಇಲ್ಲ. ಆದರೆ 48 ದಿವಸ ಮಾತ್ರ ನೀವು ಇಟ್ಟು ಪೂಜೆ ಮಾಡಿ ಮತ್ತೆ ನೀವೆಲ್ಲಾದರೂ ದೇವರ ಫೋಟೋ ಹತ್ತಿರ ಇಡ್ಬೋದು. ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದಾಗ ಮತ್ತೆ ದೇವರ ಮನೆಯಲ್ಲಿ ಇಡಬೇಕು. ನೀವು ಯಾವ ಕೆಲಸಕ್ಕೆ ಹೋಗ್ತೀರೋ ಅದು ನಿರ್ವಿಘ್ನವಾಗಿ ನಡಿಬೇಕು ಅಂತ 1 ರೂಪಾಯಿ ನಾಣ್ಯ ಇರುತ್ತಲ್ವ, ಅದನ್ನು ತಗೊಳ್ಳಿ. ಈ ಸಂಖ್ಯೆಯ ಈ ಕಾರ್ಡಲ್ಲಿ ಬರೆದು ಮಾಡಿ ಇಟ್ಟಿರ್ತೀರಲ್ಲ, ಪೂಜೆ ಮಾಡಿರ್ತೀರಲ್ಲ, ಅದ್ರ ಮೇಲೆ ಇದನ್ನು 1 ರೂಪಾಯಿ ಕಾಯಿನನ್ನು ಇಟ್ಟು ನಿಮ್ಮ ಬೇಡಿಕೆಯನ್ನು ಬೇಡಿಕೊಂಡು ಅದನ್ನು ತಗೊಂಡು ಹೋಗಿ ಆ ಕೆಲಸ ಆದ ಮೇಲೆ ನೀವು ಆ ನಾಣ್ಯವನ್ನು ಏನು ಮಾಡಬೇಕಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲಿ ಹಾಕಬೇಕಾಗುತ್ತೆ. ಹಾಗೆ ನಿಮಗೆ ಹಣದ ಅವಶ್ಯಕತೆ ಇದೆ, ನಿಮಗೆ ಈ ರೀತಿ ತೊಂದರೆ, ಈ ರೀತಿ ಹಣ ಬರಬೇಕು, ಇಲ್ಲ ಯಾರ ಹತ್ರನೋ ಕೇಳಕ್ಕೆ ಹೋಗ್ತಾ ಇದ್ದೀರಾ, ಆ ಹಣ ಅವ್ರು ಕೊಡಬೇಕು, ಈ ರೀತಿ ಏನೇ ಇರಲಿ, ಹಣದ ಅವಶ್ಯಕತೆ ಯಾವ ರೀತಿಯನ್ನು ನಿಮಗೆ ಇರಲಿ, ನೀವು ಇದೇ ಪ್ರೊಸೀಜರನ್ನು ಮತ್ತೆ ನೀವು ಫಾಲೋ ಮಾಡಬೇಕಾಗುತ್ತೆ. 1 ರೂಪಾಯಿ ಕಾಯಿನನ್ನು ತಗೊಳ್ಬೇಕು, ಆ ಚಕ್ರದ ಮೇಲೆ ಇಡಬೇಕು, ನಿಮ್ಮ ಬೇಡಿಕೆಯನ್ನು ಸಲ್ಲಿಸಿ ನೀವು ಆ ಕೆಲಸ ಆದಮೇಲೆ ಇದೇ ರೀತಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲಿ ಹಾಕಿ ಬರಬೇಕು. ನೀವು ಏನೇ ನಿಮ್ಮ ಅವಶ್ಯಕತೆ ಇದ್ದರೂ ಸಹ ನೀವು ಇದನ್ನು ಹೀಗೆ ಫಾಲೋ ಮಾಡ್ಕೊಂಡು ಹೋಗಬೇಕು. ಒಂದು ಸಾರಿ ಮಾತ್ರ ನೀವು 48 ದಿವಸಗಳ ಕಾಲ ಒಂದು ಮಂಡಲದ ರೀತಿ, ಅಂದರೆ ಈ ಸಂಖ್ಯೆಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡೇ ಮಾಡಬೇಕಾಗುತ್ತೆ. ನಂತರ ನೀವು ಇದನ್ನು ಈ ರೀತಿ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಏನೇ ತೊಂದರೆ ಇದ್ದರೂ ಸಹ ನೀವು ಕೇಳಿದ್ದು ಖಂಡಿತವಾಗಿ ನಡೆಯುತ್ತೆ. ಹಣದ ಅವಶ್ಯಕತೆ, ಹಣವನ್ನು ಕೇಳಕ್ಕೆ ಹೋಗ್ತಾಯಿದ್ರೆ ಅವ್ರು ಕೊಡಬೇಕಂದ್ರೆ ಖಂಡಿತವಾಗಿಯೂ ನಿಮಗೆ ಅವರಿಂದ ಹಣ ಬಂದೇ ಬರುತ್ತೆ. ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ Jai varahi, ಶ್ರೀ ಮಾತ್ರೇ ನಮಃ.